ಧನ, ಧಾನ್ಯ, ಪದ, ಆರೋಗ್ಯ, ವಿದ್ಯೆ, ಐಶ್ವರ್ಯ ಇವೆಲ್ಲವುಗಳಿಂದ ತುಂಬಿದ ಪಾತ್ರೆಯೇ ಸಂಪದ್ಭರಿತ ಅಕ್ಷಯ ಪಾತ್ರೆ. ಜ್ಞಾನ, ಯೋಗ, ಧ್ಯಾನ ಎಲ್ಲವುಗಳಿಂದ ಕೂಡಿದ ಸ್ವಾಸ್ಥ್ಯ ಜೀವನವೇ ಅಕ್ಷಯ ತೃತೀಯಾದ ನಿಜವಾದ ಅರ್ಥ ಮತ್ತು ಸಂದೇಶ. ಬಸವ ಜಯಂತಿಯ ಶುಭಾಶಯಗಳು. ವಚನದೊಳಗೆ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವಾ ನಿಮ್ಮ ಚರಣದೊಳಗಾನೂ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಮೃಗಗಳಿಗಿಂತ ಕಡೆಯಾಗಿ ಬದುಕುವುದು ಮನುಜರಿಗೆ ತರವೇನಯ್ಯ? ಮೃಗಗಳಿಗೆ ಜ್ಞಾನ, ವಿಚಾರ, ಆಚಾರ, ನಡೆನುಡಿ ಇರುವುದಿಲ್ಲವಯ್ಯ. ಮನುಜರಿಗೆ ಅರಿವಿದ್ದು ತೊಳಲಾಟ ಬಳಲಾಟದಲ್ಲಿ ಹೇಗೆ ಬದುಕುವರಯ್ಯ? ನನ್ನ ತಂದೆ ಎನ್ನ ತಂದೆ ಬಸವನ ಮಾರ್ಗ ತೋರಯ್ಯ. ಶರಣ ಸಂಘವೆನ್ನಿ ಶರಣ ಅಮೃತವೆನ್ನಿ, ಶರಣ ವ್ಯಾಪ್ತಿ ಇಲ್ಲವೆನ್ನಿ ಶರಣ ಸಂಕೋಲೆಯಲ್ಲಿ ಇಲ್ಲವೆನ್ನಿ, ಶರಣು ಶರಣಾರ್ಥಿ ಸಮರ್ಥವೆನ್ನಿ ಬಸವತ್ವದಲ್ಲಿ. ಲಿಂಗವೆನಿಸದೆನಗೆ ಲಿಂಗವೇ ಸರ್ವಾಂತರಯಾಮಿ, ಬಂಧನವೆನಿಸದೆನಗೆ ಭವಿಯೇ ಮಾಯಾಲೋಕ, ಭವಹರಿತ ಬಂಧನ ಆ ಆತ್ಮಲೋಕದಲ್ಲಿ, ಭಯವಿಲ್ಲದ ಆಚಾರವಂಗೆ ನಿಜವ ಕರ್ಪುದಯ್ಯ, ಶರಣವಂಗೆ ಶಿವಮೆಚ್ಚಿದ ಭಕ್ತವಂಗೆ ಬಸವತ್ವದಲ್ಲಿ.